ಈ ವಿಡಿಯೋವನ್ನು ಪೂರ್ತಿಯಾಗಿ ಸ್ಕಿಪ್ ಮಾಡದೆ ವೀಕ್ಷಿಸಿ, ತಮಗೆ ಸಂಪೂರ್ಣವಾದಂತಹ ಮಾಹಿತಿ ಈ ವಿಡಿಯೋ ಮುಖಾಂತರ ತಮಗೆ ತಿಳಿಯುತ್ತದೆ. ಹೊಸದಾಗಿ ನನ್ನ ಚಾನಲನ್ನು ವೀಕ್ಷಿಸುತ್ತಿರುವ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ.
shreeshail mallikarjuna patalagange ಸ್ನಾನ ಮಾಡಿ ಮಲ್ಲಿಕಾರ್ಜುನ ದರ್ಶನ ಮಾಡಿದ್ರೆ ನಿಮ್ಮ ಪಾಪ ಕರ್ಮ ತಿರುತ್ತವೆ ಅಷ್ಟೇ ಹೊರತು ಬೇರೆ ಏನಿಲ್ಲ. ಸ್ನಾನ ಮಾಡೋದು ಒಂದೇ. 12 ಜ್ಯೋತಿರ್ಲಿಂಗದಲ್ಲಿ ಫಸ್ಟ್ ಲಿಂಗ.
ಅದು ಜ್ಯೋತಿರ್ಲಿಂಗ, ಇದು ಜ್ಯೋತಿರ್ಲಿಂಗ. ಅಲ್ಲಿ ಸ್ನಾನ ಮಾಡೋದು ಒಂದೇ, ಇಲ್ಲಿ ಗಂಗಾ ನದಿ ಸ್ನಾನ ಮಾಡೋದು ಒಂದೇ.
ಕಾಶಿಯಲ್ಲಿ
ಸ್ನಾನ ಮಾಡೋದು ಒಂದೇ, ಇಲ್ಲಿ ಸ್ನಾನ ಮಾಡೋದು ಒಂದೇ, ಎಲ್ಲ ಒಂದೇ.
ಗಂಗಾ ನದಿ ಸ್ನಾನ ಮಾಡ್ತೀರಲ್ಲ, ಇಲ್ಲಿ ಸ್ನಾನ ಮಾಡೋದು ಒಂದೇನೆ ಅಲ್ಲ.
ಎರಡು ಪುಣ್ಯ.
ಅಲ್ಲಿ ಗಂಗಾ ಆರತಿ ನಡೆಯುತ್ತದೆ, ಇಲ್ಲಿ ಗಂಗಾ ಆರತಿ ನಡೆಯಲ್ಲ ಅಷ್ಟೇ, ಅದೇ ವ್ಯತ್ಯಾಸ.
ಹಾ, ಎಲ್ಲ ಒಂದೇ.
ಎರಡು ಜ್ಯೋತಿರ್ಲಿಂಗನೇ.
ಎರಡು ಜ್ಯೋತಿರ್ಲಿಂಗನೇ.
ಎರಡು ಜ್ಯೋತಿರ್ಲಿಂಗನೇ.
ಕಾಶಿ ಕ್ಷೇತ್ರದ ಜ್ಯೋತಿರ್ಲಿಂಗನೇ, ಶ್ರೀಶೈಲಂ ಕ್ಷೇತ್ರದ
ಹಾ
ಹಾ, ಹೇಳಿ.
ಜ್ಯೋತಿರ್ಲಿಂಗ.
ಹಾ ಕಾಶಿ ವಿಶ್ವನಾಥ ಅದು ಕೂಡ ಜ್ಯೋತಿರ್ಲಿಂಗ.
ಅಲ್ಲಿ ಎಷ್ಟು ಪುಣ್ಯ ಸ್ಥಾನ ಇದು, ಈ ಒಂದು ನದಿನೂ
ಇಲ್ಲಿ ಅಷ್ಟೇ. ಹಾ,
ಅಷ್ಟೇ.
ಅಷ್ಟೇ ಪವಿತ್ರವಾದ ಸ್ಥಾನವನ್ನು ಪಡೆದೈತಿ.
ಅದೇ ರಾಮೇಶ್ವರನು ಅಷ್ಟೇ.
ಹೌದೌದು.
ನಮಸ್ಕಾರ ವೀಕ್ಷಕರೇ, ನಾವು ನಿಮ್ಮ ಶಿವ ಅಂಗಡಿ ಮಾಡುವ ನಮಸ್ಕಾರಗಳು. ಬದುಕಿನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗ ತಾವು ನೋಡುತ್ತಿರುವ ನದಿ ಶ್ರೀಶೈಲಂ ಕ್ಷೇತ್ರದಲ್ಲಿ ವಿಶಾಲವಾಗಿ ಹರಿತಾ ಇದೆ. ಶ್ರೀಶೈಲಂ ದೇವಸ್ಥಾನದಿಂದ ಸುಮಾರು 2 ಕಿಲೋಮೀಟರ್ ಅಂತರದಲ್ಲಿ ಈ ಒಂದು ನದಿ ಹರಿತಾ ಇದೆ. ದಟ್ಟವಾಗಿರ್ತಕ್ಕಂತಹ ಬೆಟ್ಟ ಗುಡ್ಡಗಳ ನಡುವೆ ಆಳವಾದ ಪ್ರಪಾತದಲ್ಲಿ ಈ ನದಿ ಹರಿತಾ ಇದೆ. ಅದಕ್ಕೋಸ್ಕರ ಇದನ್ನು patalagange ಅಂತಲೂ ಕೂಡ ಕರೀತಾರೆ. ಪ್ರಾಚೀನ ಕಾಲದ ಒಬ್ಬ ರಾಜ ಈ ನದಿಯಲ್ಲಿ ತನ್ನ ಶಾಪ ವಿಮೋಚನೆಗಾಗಿ ಈ ನದಿಯಲ್ಲಿ ಸ್ನಾನ ಮಾಡಿದ್ದಾನಂತ ಹೇಳಿ ಒಂದು ಕತೆ ಇದೆ. ಹೀಗಾಗಿ ಈ ಒಂದು ನದಿಯಲ್ಲಿ ಸ್ನಾನ ಮಾಡಿದರೆ ನಮ್ಮ ಪಾಪ ಕರ್ಮಾದಿಗಳು ಕಳೆಯುತ್ತವೆ ಎನ್ನುವುದೊಂದು ಜನರ ಬಲವಾದ ನಂಬಿಕೆ ಇದೆ. ಸಾಕಷ್ಟು ಜನ ಸಾಗರೋಪಾದಿಯಲ್ಲಿ ಈ ಒಂದು ಶ್ರೀಶೈಲಂ ಕ್ಷೇತ್ರಕ್ಕೆ ಜ್ಯೋತಿರ್ಲಿಂಗ ದರ್ಶನಕ್ಕೆ ಜನ ಬರ್ತಾರ. ಚೈತ್ರ ವೈಶಾಖ ದಿನ ಉಗಾದಿ ಪಾಡ್ಯಕ್ಕ ಕಲ್ವಳಿ ನೀರ ಜಳಕ ಮಾಡ್ಯಾನ ಮಲ್ಲಯ್ಯ, ಕಲ್ಹೊಳಿ ನೀರ ಜಳಕ ಮಾಡ್ಯಾನ ಮಲ್ಲಯ್ಯ. ಈ ಒಂದು ಉಗಾದಿ ಹಬ್ಬದ ದಿನದಂದು shreeshail mallikarjuna ಕ್ಷೇತ್ರದಲ್ಲಿ ರಥೋತ್ಸವ ಜರುಗ್ತತಿ. ಈ ರಥೋತ್ಸವಕ್ಕಾಗಿ ಸರಿಸುಮಾರು 25ರಿಂದ 30 ಲಕ್ಷ ಜನಸಂಖ್ಯೆ ಭಾಗಿಯಾಗ್ತಾರ. ಈ ಒಂದು ಪವಿತ್ರವಾಗಿರ್ತಕ್ಕಂತಹ ಪಾತಾಳ ಗಂಗೆಯ ನದಿಯ ಸ್ನಾನವನ್ನು ಮಾಡಿಕೊಂಡು ಜ್ಯೋತಿರ್ಲಿಂಗದ ದರ್ಶನವನ್ನು ಅವರೆಲ್ಲರೂ ಪಡೆದುಕೊಳ್ತಾರ. ಹಾಗಾದರೆ ಬನ್ನಿ ವೀಕ್ಷಕರೇ, ನಾವು ಪಾತಾಳ ಗಂಗೆಯ ಒಂದು ಪವಿತ್ರವಾದಂಥ ಸ್ನಾನವನ್ನು ಮಾಡಿಕೊಂಡು ಬರೋಣ. ಬನ್ನಿ, ನದಿಯ ದಡಕ್ಕೆ ಹೋಗೋಣ.
ಪವಿತ್ರವಾದ ಒಂದು ಪಾತಾಳ ಗಂಗೆಯ ಸ್ಥಾನಕ್ಕೆ ಹೊಂಟಿವಿ. ಅದರ ವಿಶೇಷತೆ ಏನನ್ನ ಹೋಗ್ತಾ ಹೋಗ್ತಾ ಮಾತಾಡೋಣ ಬನ್ನಿ.
ಈಗ ಸರಿ ಸುಮಾರು ಆಂಧ್ರ ಪ್ರದೇಶದ ಶ್ರೀಶೈಲಂ ಕ್ಷೇತ್ರಕ್ಕೆ ಬಂದಿವಿ. ವೆಂಕಟಾಪುರದಿಂದ ಸರಿ ಸುಮಾರು 80 ಕಿಲೋಮೀಟರ್ ನಡೆದುಕೊಂಡು ನಾವು ಶ್ರೀಶೈಲ ಕ್ಷೇತ್ರಕ್ಕೆ ತಲುಪಿವಿ. ಈ ಒಂದು ಪವಿತ್ರ ಸ್ಥಾನದಂತಹ ಇದೊಂದು ಪಾತಾಳ ಗಂಗೆ ಅಂತ ಏನ ಕರೀತಾರ ಪ್ರಾಚೀನ ಕಾಲದಿಂದಲೂ ಈ ಪಾತಾಳ ಗಂಗೆ. ಈ ಒಂದು ಶ್ರೀಶೈಲ ಜ್ಯೋತಿರ್ಲಿಂಗ ದರ್ಶನಕ್ಕಾಗಿ ಒಂದು ಅದರ ರಥೋತ್ಸವಕ್ಕೆ ಉಗಾದಿ ಹಬ್ಬದಂದು ನಡೆಯುವಂತ ರಥೋತ್ಸವಕ್ಕೆ ಆಗಮಿಸುವ ಭಕ್ತಾದಿಗಳು, ಪಾದಯಾತ್ರಿಗಳು ಸುಮಾರು 500ರಿಂದ 600 ಕಿಲೋಮೀಟರ್ ವರೆಗೂ ನಡೆದುಕೊಂಡು ಬಂದು ನಂತರ ಶ್ರೀಶೈಲ ಕ್ಷೇತ್ರಕ್ಕೆ ತಲುಪ್ತಾರ. ತದನಂತರ ಈ ಒಂದು ಪಾತಾಳ ಗಂಗೆಯತ್ತ ಪ್ರಯಾಣ ಬೆಳೆಸಿ ಈ ಒಂದು 500 ಮೆಟ್ಲುಗಳನ್ನು ಇಳಿದು ಆ ಪುಣ್ಯವಾದ ನದಿಯಲ್ಲಿ ಸ್ನಾನವನ್ನ ಮಾಡಿ ಜ್ಯೋತಿರ್ಲಿಂಗದ ದರ್ಶನ ಪಡೆಯುವುದು ಸಂಪ್ರದಾಯ. ದಾರಿಯುದ್ದಕ್ಕೂ ಈ ಅಂಗಡಿ ಮುಂಗಟ್ಟುಗಳು ಅದಾವು. ಈ ಒಂದು ಮೆಟ್ಲ ಬಾಜು ತಾವು ಅಂಗಡಿಗಳನ್ನು ಕಾಣಬಹುದು. ತೆಂಗಿನಕಾಯಿ ಆತು, ಕೆಲವೊಂದಿಷ್ಟು ಆ ಪುಣ್ಯ ನದಿಗೆ ಅರ್ಪಣೆ ಮಾಡುವಂತಹ ಸಾಮಗ್ರಿಗಳು ಮಾರಾಟಕ್ಕ ಈ ಒಂದು ಮಾರ್ಗ ಮಧ್ಯದಲ್ಲಿ ಸಿಗ್ತಾವು. ತಾವು ಗಮನಿಸಬಹುದು. ಸಾಕಷ್ಟು ಜನ ಈ ಒಂದು ಪಾತಾಳ ಗಂಗೆಯಲ್ಲಿ ಸ್ನಾನವನ್ನ ಮಾಡಿಕೊಂಡು ವಾಪಸ್ ಬರಾಕತ್ತಾರ. ಅದನ್ನು ಕೂಡ ತಾವು ಗಮನಿಸಬಹುದು. ಮಹಿಳೆಯರಾಗಿರ್ಬಹುದು, ಪುರುಷರಾಗಿರ್ಬಹುದು, ಎಲ್ಲರೂ ಈ ಒಂದು ಪಾತಾಳ ಗಂಗೆಯ ನದಿಗೆ ಹೋಗಿ ಸ್ನಾನವನ್ನ ಮುಗಿಸಿಕೊಂಡು ಬರುವಂತ ದೃಶ್ಯವನ್ನು ತಾವು ನೋಡಬಹುದು. ಈ ದೃಶ್ಯದಲ್ಲಿ ತಾವು ನದಿಯನ್ನು ಗಮನಿಸಬಹುದು. ಸಾಕಷ್ಟು ಆಳದ ಪ್ರದೇಶದಲ್ಲಿ ಈ ಒಂದು ಗಂಗೆ ಹರಿದಿದ್ದಾಳೆ. ಅದಕ್ಕೆ ಇದಕ್ಕೆ ಪಾತಾಳ ಗಂಗೆ ಅಂತ ಕರೀತಾರ. ಯಾಕಂದ್ರ ಈ ಒಂದು ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಸಾಕಷ್ಟು ಆಳವಾಗಿ ಕೆಳಗಡೆ ಹರಿದಿರ್ತಕ್ಕಂತಹ ಕೃಷ್ಣಾ ನದಿ ಇದಕ್ಕೆ ಒಂದು ಗಂಗೆ ಅಂತ ಕರೀತಾರ. ಹೀಗಾಗಿ ಆಳವಾಗಿ ಇದ್ದಿದ್ದಕ್ಕೋಸ್ಕರ ಇದನ್ನ ಪಾತಾಳ ಹಾಗೂ ನೀರಿಗೆ ಗಂಗೆ ಎರಡು ಸೇರಿ ಪಾತಾಳ ಗಂಗೆ ಅಂತ ಹೇಳಿ ಇದನ್ನ ಆದಿ ಕಾಲದಿಂದಲೂ ಕರೀತಾರ. ಸುತ್ತಮುತ್ತ ಬೆಟ್ಟ ಗುಡ್ಡಗಳ ಮಧ್ಯೆ ಆಳವಾದ ಪ್ರದೇಶದಲ್ಲಿ ಈ ಒಂದು ಕೃಷ್ಣಾ ನದಿ ಹರಿತಿದೆ. ಸಾಕಷ್ಟು ಜನ ಈ ಒಂದು ನದಿಗೆ ಪಾದಯಾತ್ರೆ ಬೆಳೆಸ್ತಾ ಇದ್ದಾರೆ, ತಾವು ಗಮನಿಸಬಹುದು.
ಈಗ ಮಾರ್ಗದ ಮಧ್ಯೆ ದ್ವಾರ ಬಾಗಿಲು ಬಂತು. ತಾವು ನೋಡ್ಬೋದು ಈ ಒಂದು ದೃಶ್ಯದಲ್ಲಿ patalagange ಒಂದು ಮೆಟ್ಲನ್ನ ಇಳಿಯುವ ಸಂದರ್ಭದಾಗ ಮೊದಲನೇದಾಗಿ ಕಾಣಿಸಿಕೊಂಡಂತ ಇದೊಂದು ಬಾಗಿಲು. ಸುಮಾರು ಕೆಲವೊಂದಿಷ್ಟು ಮೆಟ್ಲುಗಳನ್ನ ಇಳಿದ ನಂತರ ಇಲ್ಲಿ ಬರ್ತಕ್ಕಂತಹ ಇದೊಂದು ಬಾಗಿಲನ್ನ ತಾವು ಗಮನಿಸಬಹುದು. ಮೆಟ್ಲನ್ನು ಗಮನಿಸಬಹುದು. ಇನ್ನೂ ಸುಮಾರು ದೂರ ಇದೆ. ಆ ಒಂದು ನದಿಗೆ ನಾವು patalagangeಗೆ ತಲುಪಬೇಕಾದ್ರೆ ಇನ್ನೂ ಸಾಕಷ್ಟು ಮೆಟ್ಲುಗಳನ್ನ ಇಳಿಬೇಕಾಗತ್ತೆ. ಈಗ ಒಂದು ಅರ್ಧ ದಾರಿಯನ್ನ ನಾವು ಕ್ರಮಿಸಿವಿ, ಇನ್ನೂ ಅರ್ಧ ದಾರಿಯನ್ನ ಕ್ರಮಿಸಬೇಕು. ಅಲ್ಲಿ ಕಾಣುವುದು ತಗ್ಗಾದ ಪ್ರದೇಶದಲ್ಲಿ ಕಾಣುವಂತ ತಾವು ನೀರನ್ನ ಗಮನಿಸಬಹುದು, ಆ ಗಂಗೆಯನ್ನ. ಇನ್ನೇನು ಒಂದು ಹತ್ತಿರ ಅದೀವಿ, ಒಂದು ಪಾತಾಳ ಗಂಗೆಯ ತಲುಪಲಿಕ್ಕೆ ಇನ್ನೇನು ಸಮೀಪ ಅದೀವಿ. ಇನ್ನೊಂದು ಮಾರ್ಗದ ಮಧ್ಯದಲ್ಲಿ ಒಂದು ವಿಷಯ ಗೊತ್ತಾಯ್ತು. ಪಾತಾಳ ಗಂಗೆಗೆ ಹೋಗುವಂತ ಎಲ್ಲಾ ಜನರು ಈ ಒಂದು ಕಾಯಿ ಆಗಿರ್ಬೋದು, ಈ ಕೆಲವೊಂದಿಷ್ಟು ಬಾಗಿನವನ್ನ ಅರ್ಪಿಸುವಂತ ಸಂಪ್ರದಾಯ ಐತಿ. ಅದನ್ನ ನಾವು ಈಗ ದಾರಿಯಲ್ಲಿ ಮಾಹಿತಿಯನ್ನು ಪಡೆದುಕೊಂಡ್ವಿ.
ಇಲ್ಲಿ ಶ್ರೀಶೈಲ ದರ್ಶನಕ್ಕಂತ ಬಂದೀವಿ. ಇಲ್ಲಿ patalagange ಒಳಗ ಸ್ನಾನ ಮಾಡ್ಬೇಕಾದ್ರೆ ಇದು ಬಾಗಿನ ಅಂತ ಹೇಳಿ ಬಿಡ್ತಾರೆ. ಇಲ್ಲಿ ಗಂಗೆ ಪೂಜೆ ಮಾಡ್ದಂಗ.
500 ಮೆಟ್ಲವನ್ನ ಇಳಿದುಕೊಂಡು ಹೋಗೋದು ಅಷ್ಟು ಸುಲಭ ಅಲ್ಲ. ಸಾಕಷ್ಟು ಕಾಲುಗಳು ನೋವಾಗ್ತಾವು. ಯಾಕಂದ್ರ ಈಗ ಸಾಕಷ್ಟು ಪಾದಯಾತ್ರಿಗಳು ಸುಮಾರು ಒಂದು 500ರಿಂದ 600 ಕಿಲೋಮೀಟರ್ ಒಳಗೂ ಈ ಶ್ರೀಶೈಲಕ್ಕೆ ಪಾದಯಾತ್ರೆ ಬೆಳೆಸಿರ್ತಾರ. ಮತ್ತು ಪುನಃ ಒಂದು 500 ಮೆಟ್ಲುಗಳನ್ನ ಇಳಿದು ಬಹಳ ಕಠಿಣದ ಕೆಲಸ. ಆದ್ರೂ ಸಾಕಷ್ಟು ಜನ ಬಂದಂತ ಪ್ರತಿಯೊಬ್ಬರು ಈ 500 ಮೆಟ್ಲುಗಳನ್ನ ಇಳಿದುಕೊಂಡು ಈ ಒಂದು ಪಾತಾಳ ಗಂಗೆಯಲ್ಲಿ ಸ್ನಾನವನ್ನ ಮಾಡಿಕೊಂಡು ಪುನಃ 500 ಮೆಟ್ಟಲುಗಳನ್ನ ಹತ್ತಿ ಜ್ಯೋತಿರ್ಲಿಂಗದ ದರ್ಶನವನ್ನ ಪಡಿತಾರ.
ಇದು ನಮ್ಗೆ ಒಳ್ಳೇದಾಗ್ಲತ್ತಂದು ನೀರಲ್ಲಿ ಗಂಗೆ ಹಿಂಗೆ ಹೀಗೆ ಇರಬೇಕು ಅಂತಲೇ ನಾವು ನೀರಲ್ಲಿ ಬಿಡುತ್ತೇವೆ.
ನಾವು ಶ್ರೀಶೈಲಕ್ಕೆ ದೇವರ ಸನ್ನಿಧಕ್ಕೆ ಬಂದಿದ್ದರಿಂದ ನಾವು ಇಲ್ಲಿ ಪಾತಾಳ ಗಂಗೆಯಲ್ಲಿ ಸ್ನಾನ ಮಾಡಿ ದೇವರ ದರ್ಶನವನ್ನು ಪಡೆಯುತ್ತೇವೆ ಮತ್ತು ಇಲ್ಲಿಂದ ಗಂಗೆಯನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಪೂಜೆಯನ್ನು ಮಾಡುತ್ತೇವೆ.
ಈಗ patalagange ಎಲ್ಲಾ ಒಂದು ವೀಕ್ಷಣೆ ಮಾಡ್ಕೊಂಡು ವಾಪಸ್ ಮೆಟ್ಲ ಹತ್ತಾಕತ್ತೀವಿ.
ಪಾತಾಳ ಹೋಗಿದ್ವಿ ಈಗ. ಅಲ್ಲಿ ನೋಡ್ಬೇಕ್ರಿ, ಪೂರ ಪಾತಾಳದಾಗ ಇದಂಗೆ ಆಗೈತ್ರಿ. ಯಾಕಂದ್ರ ನೋಡ್ತೀವಿ ನೋಡ್ತೀವಿ, ಈಗ ಇಳ್ದೇ ಇಳ್ತೀವಿ ಇಳ್ದೇ ಇಳ್ತೀವಿ, ಬರಾತಿ ಇಲ್ಲ, ಲಾಸ್ಟ್ ಸಿಕ್ತ.
ಊರೂರು ಬಿಸಿಲು ಭಾಳ ಐತಿ. ಈ ಬಿಸಿಲಾಗ ಈ ಒಂದು ಮೆಟ್ಲ ಹತ್ತಾಕ ಚಾಲು ಮಾಡೀವಿ. ಹಿಂಗಾಗಿ ಭಾಳ ಸುಸ್ತಾಗತೈತಿ. ನಮ್ ಜೋಡಿ ಒಂದಿಷ್ಟ ಅಜ್ಜಾರು ಮೆಟ್ಲ ಹತ್ತಾಕತ್ತಾರ. ಅವರು ಪಾತಾಳ ಗಂಗೆಗೆ ಹೋಗಿ ಸ್ನಾನ ಮುಗಿಸ್ಕೊಂಡ್ ಬಂದ್ರ. ಅಜ್ಜಾರ, ಯಾವ ಊರ್ರಿ ತಮ್ದು?
ಹೆಬ್ಬಳ್ಳಿ.
ಯಾ ಯಡ್ಡಳ್ಳಿ?
ಹತ್ತು.
ಅಥಣಿ ತಾಲೂಕು ಯಡ್ಡಳ್ಳಿ. ಎಷ್ಟ್ ದಿವ್ಸ ಆತ್ರಿ ನೀವು ಶ್ರೀಶೈಲಕ್ಕೆ ಬಂದೀಗ?
ಬಂದ 4-5 ದಿವಸ.
ಪುನಃ ಈ ಪಾತಾಳ ಗಂಗೆಯಿಂದ ಸುಮಾರು 500 ಮೆಟ್ಲನ್ನ ಏರ್ಕೊಂಡು ಈಗ ತಾನೇ ನಾವು ಮೇಲೆ ಶ್ರೀಶೈಲಂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸಾಕಷ್ಟು ಬಿಸಿಲು, ಈ ಬಿಸಿಲು ನಡುವೆ ಈಗ ನಾವು ಮೆಟ್ಲ ಹತ್ತಿ ದೇವಸ್ಥಾನ ಕಡೆ ಹೋಗ್ತಾ ಇದ್ದೇವೆ ಈಗ.
ಇನ್ನೊಂದು ಬಹುಮುಖ್ಯವಾಗಿ ಒಂದು ವಿಷಯವನ್ನು ತಮಗೆ ತಿಳಿಸ್ತಾ ಇದ್ದೇನೆ. ತಾವು ಈ ಒಂದು ವಿಡಿಯೋದಲ್ಲಿ ನೋಡುವಂಥ ದೃಶ್ಯ ಇದು ರೋಪ್ವೇ. ಈ ಒಂದು ರೋಪ್ವೇ ಮೂಲಕ ಕೂಡ ಪಾತಾಳಗಂಗೆಗೆ ತಾವು ತಲುಪಬಹುದು. ಯಾಕಂದ್ರೆ ಸಾಕಷ್ಟು ಆಳವಾದ ಪ್ರದೇಶದಲ್ಲಿ ಈ ಒಂದು ನದಿ ಹರಿತಾ ಇದೆ. ಅದಕ್ಕೋಸ್ಕರ ಸಾಕಷ್ಟು ಮೆಟ್ಟಲುಗಳನ್ನು ಇಳಿದುಕೊಂಡು ಹೋಗಲು ಅಸಾಧ್ಯದ ಕಾರಣದಿಂದ ಸಾಕಷ್ಟು ಜನರಿಗೆ ಒಂದು ಹೋಗಲಿಕ್ಕೆ ಅನುಕೂಲವನ್ನು ಈ ರೋಪ್ವೇ ಮೂಲಕ ವ್ಯವಸ್ಥೆಯನ್ನು ಆಂಧ್ರ ಪ್ರದೇಶದ ಟೂರಿಸಂ ಇಲಾಖೆ ಮಾಡಿದೆ. 500 ಮೆಟ್ಟಲುಗಳನ್ನು ಇಳಿದುಕೊಂಡು ಮತ್ತು ಪುನಃ 500 ಮೆಟ್ಟಲುಗಳನ್ನು ಏರುವುದು ಕಷ್ಟಕರವಾಗಿರ್ತಕ್ಕಂತಹ ವಿಷಯ. ಹೀಗಾಗಿ ಅವರಿಗೆಲ್ಲರಿಗೂ ಸಾಧ್ಯವಾಗದ ಇರತಕ್ಕಂತಹ ಜನರಿಗೆ ಅನುಕೂಲವಾಗಲಿ ಅಂಥೇಳಿ ಈ ರೋಪ್ವೇಯನ್ನು ಮಾಡಿದ್ದಾರೆ. ರೋಪ್ವೇ ಮೂಲಕ ಕೂಡ ಸಾಕಷ್ಟು ಜನ ಈ ಒಂದು ಪಾತಾಳ ಗಂಗೆಗೆ ತಲುಪಿ ಪವಿತ್ರವಾದಂಥ ಸ್ನಾನವನ್ನು ಮಾಡಿಕೊಂಡು ಪುನಃ ರೋಪ್ವೇ ಮೂಲಕ ವಾಪಸ್ ಮೇಲೆ ಬರ್ತಾರೆ. ನೋಡ್ಬೋದು ಆ ದೃಶ್ಯದಲ್ಲಿ ತಾವು.
ಇನ್ನೊಂದು ಸುಲಭವಾಗಿ ಈ ಪಾತಾಳ ಗಂಗೆಯನ್ನ ತಲುಪಲು ಈಗ ಸಾಕಷ್ಟು ಜನರಿಗೆ ಕಷ್ಟಕರವಾಗಿರ್ತಕ್ಕಂಥ ಕೆಲಸದಾಗ ಈ 500 ಮೆಟ್ಟಲನ್ನ ಏರುವುದು ಒಂದು ಕಠಿಣ. ಹೀಗಾಗಿ ಈ ಒಂದು ಸರ್ಕಾರದಲ್ಲಿ ಈ ಒಂದು ಶ್ರೀಶೈಲಂ ಒಂದು ಕಮಿಟಿಯಿಂದ ರೂಪವೇ ಇದನ್ನ ವ್ಯವಸ್ಥೆ ಮಾಡ್ಯಾರ. ತಾವು ನೋಡ್ಬೋದು. ಅದರ ಮೂಲಕ ಕೂಡ ಈ ಪಾತಾಳ ಗಂಗೆಯನ್ನ ತಲುಪುವಂತ ಸಾಕಷ್ಟು ಜನರು ಪಾತಾಳ ಗಂಗೆಯನ್ನು ತಲುಪ್ತಾರ.
ಈ ಒಂದು ವಿಡಿಯೋವನ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು. ಹೀಗೆ ನಾನು ಅಪ್ಲೋಡ್ ಮಾಡುವಂತಹ ವಿಡಿಯೋಗಳನ್ನ ವೀಕ್ಷಿಸಿ, ತಮಗೆ ಪರಿಚಯ ಇರುವಂತಹ ಸ್ನೇಹಿತರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನನ್ನ ವಿಡಿಯೋವನ್ನ ನೋಡ್ತಿರುವ ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಹಾಗೆ ಪಕ್ಕದಲ್ಲಿರ್ತಕ್ಕಂತಹ ಗಂಟೆಯನ್ನು ಕೂಡ ಬಾರಿಸೋದು ಮರಿಬೇಡ್ರಿ. ಈ ತರ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ಹೊಸದಾಗಿ ಮಾಡಿರುವ ವಿಡಿಯೋಗಳು ತಮಗೆ ನೋಟಿಫಿಕೇಶನ್ ರೂಪದಲ್ಲಿ ಬರ್ತಾವು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದಗಳು.